ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು 2 ಎಪಿಸೋಡನ್ನು ಪೂಜ್ಯನೀಯ ರಾಘವೇಂದ್ರ ಮಹಾಸ್ವಾಮಿಗಳ ಸನ್ನಿಧಿಗೆ ನನ್ನ ಕಿರು ಕಾಣಿಕೆಯಾಗಿ ನಾನು ಇದು ಎಪಿಸೋಡನ್ನು ಮಾಡಿ, ಯೂಟ್ಯೂಬನ್ನು ಮಾಡಿ ಅಲ್ಲಿಯ ಸಿದ್ಧಾಂತದ ಬಗ್ಗೆ ಅಲ್ಪ ಮಟ್ಟಿಗೆ ನಾನು ತಿಳಿಪಡಿಸಿದ್ದೇನೆ. ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಬೇಕೆಂದರೆ ಆದಷ್ಟು ವಿಡಿಯೋಗಳು ಆಗಬಹುದು. ಸರಿಯಾದರೆ ಈಗ ಮುಖ್ಯವಾಗಿ ಹೇಳಬೇಕಂತಂದರೆ ದಕ್ಷಿಣದ ಆಗ್ನೇಯ ನಡಿಗೆ ಬಾಗಿಲಿ ರಸ್ತೆಯ ಬಗ್ಗೆ ಹೇಳಿದ್ದೇನೆ, ಪೂರ್ವದ ರಸ್ತೆಯ ಬಗ್ಗೆ ಹೇಳಿದ್ದೇನೆ, ಉತ್ತರ ಈಶಾನ್ಯದ ಬಗ್ಗೆ ರಸ್ತೆಯ ಬಗ್ಗೆ ಹೇಳಿದ್ದೇನೆ. ಆದರೆ ಅಲ್ಲಿ ಇರುವಂಥದ್ದು ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಕಾರ್ ಪಾರ್ಕಿಂಗ್. ಅಂದರೆ ಜನಸಂದಣಿಯು ಬಂದಾಗ ಕಾರನ್ನು ನಿಲುಗಡೆ ಮಾಡುವಂಥ ಸ್ಥಳಕ್ಕೆ ಕಾರ್ ಪಾರ್ಕಿಂಗ್ ಎಂದು ಇಂಗ್ಲೀಷಿನಲ್ಲಿ ಹೇಳುತ್ತಿದ್ದಾರೆ. ಕನ್ನಡದಲ್ಲಿ ವಾಹನ ನಿಲುಗಡೆಗೆ ಅಂದರೆ ಜನರು ಅಲ್ಲಿ ಬರುವಂಥ ಭಕ್ತರು ಒಂದು ವಾಹನ ನಿಲುಗಡೆಗೆ ಉತ್ತರ ವಾಯು ಭಾಗದಲ್ಲಿ, ಮಠದಿಂದ ಉತ್ತರದ ಭಾಗದಲ್ಲಿ ಇರುವಂಥ ಅದು ಸ್ಥಳ ಎಂದರೆ ಅಲ್ಲಿಗೆ ಉತ್ತರದ ವಾಯು ಭಾಗದಲ್ಲಿ ವಾಹನಗಳ ನಿಲುಗಡೆಯ ಸ್ಥಳವಾದರೆ ಆ ಉತ್ತರದ ವಾಯು ಅದೆಷ್ಟು ಆ ರೀತಿ ಇದ್ದರೆ ಅಲ್ಲಿ ಆ ರಾಘವೇಂದ್ರನ ಮಹಾಸನ್ನಿಧಿಗೆ ಬರುವಂಥ ಭಕ್ತರು ಆ ಸ್ಥಳದ ಮಹಿಮೆದ ಬಗ್ಗೆ ಮುಖ್ಯವಾಗಿ ಹೇಳಬೇಕೆಂದರೆ ಆ ರಸ್ತೆ ಅಲ್ಲಿ ವಾಹನ ನಿಲುಗಡೆ ಇರುತ್ತದಲ್ಲ, ಅದು ಜನರನ್ನು ಬರಮಾಡಿಕೊಳ್ಳುವಂಥ ಸ್ಥಳ. ಮುಖ್ಯವಾಗಿ ಹೇಳಬೇಕಂತಂದರೆ ಪ್ರತಿಯೊಂದು ಭಕ್ತನು ಬಂದರು ತನ್ನ ವಾಹನವನ್ನು ನಿಲುಗಡೆ ಮಾಡುವುದು ಮುಖ್ಯವಾದ ವಿಷಯ. ಆ ಸ್ಥಳವೆಂದರೆ ಅದು ಜನರನ್ನು ಕೈ ಬೀಸಿ ಕರೆಯುವಂಥ ಸ್ಥಳ. ವಾಸ್ತು ಸಿದ್ಧಾಂತದ ಪ್ರಕಾರ ಜನರನ್ನು ಕೈ ಬೀಸಿ ಕರೆಯುವಂಥ ಸ್ಥಳ. ಒಂದು ಸಲ ಬಂದ ಭಕ್ತನು ಮತ್ತೆ ಪುನಃ ಪುನಃ ಬರಬೇಕೆಂಬುವುದು ಅಲ್ಲಿ ಅಷ್ಟೊಂದು ಆಕರ್ಷಣೀಯ ಶಕ್ತಿ ಇರುವಂಥ ಉತ್ತರ ವಾಯುದ ಸ್ಥಳದಲ್ಲಿ ಅಲ್ಲಿ ಇರುವಂಥ ಯಾವುದೇ ಆಗಲಿ, ಮಠವಾಗಲಿ, ಮಂದಿರವಾಗಲಿ, ಅಲ್ಲಿಗೆ ಬರುವಂಥ ಮುಖ್ಯವಾಗಿ ಉತ್ತರ ಸ್ಥಳದಲ್ಲಿ ಅತ್ಯಂತ ಉಪಯೋಗ ಮಾಡುವುದರಿಂದ ಆ ಸ್ಥಳದಲ್ಲಿ ಪ್ರತಿನಿತ್ಯ ಭಕ್ತರು ತಮ್ಮ ವಾಹನಗಳನ್ನು ನಿಲುಗಡೆ ಮಾಡುತ್ತಿದ್ದಾರೆ. ಇದು ಮುಖ್ಯವಾದ ಆ ಮಠಕ್ಕೆ ವಾಸ್ತು ಸಿದ್ಧಾಂತದ ಪ್ರಕಾರ ಇರುವಂಥ ಸ್ಥಳ ಎನ್ನುವುದು ಮುಖ್ಯವಾದ ವಿಷಯ. ಏನೆಂದರೆ, ಪೂರ್ವದ ಅಭಿಮುಖವಾಗಿ ಮಠದಿಂದ ಹೋಗಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಹೋದ ನಂತರ ಅಲ್ಲಿಂದ ಅದು ಎಡಪಕ್ಕದಲ್ಲಿ ಹೋದಾಗ ಅಲ್ಲಿ ಎರಡು ಸ್ಥಳಗಳು, ಕಾರ್ ಪಾರ್ಕಿಂಗ್ ಸ್ಥಳಗಳು ಇದ್ದಾವಲ್ಲ, ಅವು ಮುಖ್ಯವಾಗಿ ಜನರನ್ನು, ಭಕ್ತರನ್ನು ಆಕರ್ಷಿಸುವ ಸ್ಥಳವೆಂದು ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ. ಆ ಸ್ಥಳವೇ ಇರುವಂಥದ್ದು ಅಂಥದ್ದು. ಅದಕ್ಕೆ ಮುಖ್ಯವಾಗಿ ಹೇಳಬೇಕಂತಂದರೆ ಆ ಸನ್ನಿಧಿಯಲ್ಲಿ ಬರುವಂಥ ವಾಸ್ತು ಸಿದ್ಧಾಂತದ ಪ್ರಕಾರ ಆ ಮಠದಿಂದ ಒಂದು ರಸ್ತೆ ಹೋಗುತ್ತದಲ್ಲ, ಆ ರಸ್ತೆಯ ಉತ್ತರ ಈಶಾನ್ಯ ಮತ್ತು ಪಶ್ಚಿಮದ ವಾಯು ಕಾರ್ ಪಾರ್ಕಿಂಗ್ ಹೋಗುವಂಥ ರಸ್ತೆ ಇರುತ್ತದಲ್ಲ, ಆ ರಸ್ತೆಗೆ ಅನುಗುಣವಾಗಿ ಅದು ಈಶಾನ್ಯದ ನಡಿಗೆಯಾಗಿ ಅಲ್ಲಿ ಬರುವಂಥ ಭಕ್ತರು ಪ್ರತಿನಿತ್ಯ ನಿತ್ಯ ನಿತ್ಯ ಜನಸಂದಣಿಯಿಂದ ತುಂಬಿ ತುಳುಕುತ್ತಿರುವಂಥ ಆ ಒಂದು ಸ್ಥಳದ ವಾಹನ ನಿಲುಗಡೆಯ ಸ್ಥಳದಿಂದ ಅಷ್ಟು ಭಕ್ತರು ತುಂಬಿ ತುಳುಕುತ್ತಿದ್ದಾರೆಂದು ವಾಸ್ತು ಸಿದ್ಧಾಂತದ ಪ್ರಕಾರ ಇದೆಯೆಂದು ಹೇಳಲಿಕ್ಕೆ ನಾನು ಆಶಿಸುತ್ತೇನೆ, ಇಷ್ಟಪಡುತ್ತೇನೆ. ಮುಖ್ಯವಾದ ವಿಷಯ ಎಂದರೆ ಇದು ಉತ್ತರ ಈಶಾನ್ಯದ ನಡಿಗೆ ಉಂಟಾಗಿ ಬಂದಂಥ ಭಕ್ತರು ಕಾರ್ ಪಾರ್ಕಿಂಗ್ ಹೋಗುವ ಕಾಲಕ್ಕೆ ಉತ್ತರ ಈಶಾನ್ಯದ ನಡಿಗೆ ಉಂಟಾಗಿ ಆ ಮಹಿಮನ ದರ್ಶನದ ದಾಟಿ ಹೋಗಿ ಉತ್ತರ ಈಶಾನ್ಯದಲ್ಲಿ ತಮ್ಮ ವಾಹನಗಳನ್ನು ನಿಲುಗಡೆ ಮಾಡುತ್ತಿದ್ದಾರಲ್ಲ. ಒಂದು ಸಲ ಬಂದರೆ ಪುನಃ ನೂರಾರು ಭಕ್ತರು, ಒಬ್ಬ ಭಕ್ತನಿಂದ ನೂರಾರು ಭಕ್ತರು ಬರುವಂಥ ಆ ಮಹಾಮಹಿಮನ ಸನ್ನಿಧಿಯಲ್ಲಿ ಇರುವಂತಹ ಸ್ಥಳವೇ ಮುಖ್ಯವಾದ ಕಾರಣ. ಅದಕ್ಕೆ ಈ ವಾಸ್ತು ಸಿದ್ಧಾಂತದ ಪ್ರಕಾರ ಆ ನಿಲುಗಡೆಯ ಸ್ಥಳ ಕೆಲವೊಂದು ಸ್ಥಳದಲ್ಲಿ ಶುದ್ಧವಾದ ಇರುವುದಿಲ್ಲ. ನಾನು ಅದೆಷ್ಟೋ ಮಂದಿರಗಳಲ್ಲಿ ನೋಡಿರುತ್ತೇನೆ. ಯಾವುದೋ ಮೂಲೆಯಲ್ಲಿ, ಯಾವುದೋ ಪಕ್ಕದಲ್ಲಿ, ಯಾವುದೋ ರೀತಿಯಲ್ಲಿ, ಯಾವುದೋ ಇದರಲ್ಲಿ ಅಶುದ್ಧವಾದ ಸ್ಥಳದಲ್ಲಿ ವಾಹನಗಳು ನಿಲುಗಡೆ ಮಾಡುತ್ತಿರುತ್ತಾರೆ. ಕೆಲವೊಂದು ದೊಡ್ಡ ದೊಡ್ಡ ದೇವಸ್ಥಾನಗಳು ಇರಬಹುದು, ಆದರೆ ಪೂಜ್ಯನೀಯ ರಾಘವೇಂದ್ರ ಸನ್ನಿಧಿಯಲ್ಲಿ ಬಂದರೆ ವಾಹನ ನಿಲುಗಡೆಗೆ ಅದೆಷ್ಟು ಸ್ವಚ್ಛವಾಗಿ, ಅದೆಷ್ಟು ಚೆಂದವಾಗಿ, ಅದೆಷ್ಟು ಶಾಂತಿಯಿಂದ ಇರುವಂತಹ ವಾಹನ ನಿಲುಗಡೆಯ ಸ್ಥಳವೆಂದರೆ ಆ ಸ್ಥಳವೇ ಅಂಥ ಮಹಾಮಹಿಮನ ಸನ್ನಿಧಿಯಲ್ಲಿ ಇರುತ್ತದೆಂದರೆ ಅದು ಬಹಳ ಬಹಳ ಒಳ್ಳೆಯ ಸ್ಥಳವೆಂದು ಹೇಳುತ್ತೇನೆ. ಅದಕ್ಕೆ ಪೂಜ್ಯನೀಯ ರಾಘವೇಂದ್ರರ ಪ್ರತಿನಿತ್ಯದ ಜನಸಂದಣಿಯು ಹೆಚ್ಚು ಹೆಚ್ಚು ಆಗುತ್ತದೆ ವಿನಃ ಕಡಿಮೆಯಾಗೋದಕ್ಕೆ ಅಸಾಧ್ಯದ ಮಾತು. ಇದು <clears throat> ಆ ವಾಹನ ನಿಲುಗಡೆಯ ಮುಖ್ಯವಾದ ಸ್ಥಳದ ಬಗ್ಗೆ ಹೇಳಬೇಕೆಂದರೆ ಅಂಥ ಸ್ಥಳ ಎಂದು ಹೇಳುತ್ತೇನೆ. ಸರಿ, ಈಗಾಗಲೇ ನಾನು ಹೇಳಿದಂತೆ ಇನ್ನೂ ಹಲವಾರು ವಿಷಯಗಳಿದ್ದಾವೆ, ಆ ಮಹಿಮನ ಬಗ್ಗೆ ಹೇಳುತ್ತೇನೆ. ತಾವು ಸರಿಯಾಗಿ ಕೇಳಿ ಮುಂದಿನ ಎಪಿಸೋಡನ್ನು ನೀವು ನೋಡಲಿಕ್ಕೆ ಸನ್ನಿದ್ಧರಾಗಿರಿ. ಮಹಾಪ್ರಭುಗಳು ಪೂಜ್ಯನೀಯ ರಾಘವೇಂದ್ರರ ವಿಷಯವಾಗಿ ಅದೆಷ್ಟು ಹೇಳಿದರೂ ನಮಗೆ ಕಡಿಮೆ ಎನ್ನಬಹುದು. ಈ ಭಾಗದ ನಾಡಿನ ಮಹಾನ್ ಮಹಾನ್ ದೇವರೆಂದರೆ ಪೂಜ್ಯನೀಯ ರಾಘವೇಂದ್ರ ಸ್ವಾಮಿಗಳು ಎನ್ನಬಹುದು. ಭಕ್ತರಿಂದ ತುಂಬಿ ತುಳುಕುವ ಭಕ್ತರನ್ನು ರಕ್ಷಿಸುವ ಶ್ರೀ ರಾಘವೇಂದ್ರಗೆ ನಮಸ್ಕಾರಗಳು. ಈಗ ನಮ್ಮ ಈ ಎಪಿಸೋಡನ್ನು ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೆ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇದರ ಬಗ್ಗೆ ಸವಿಸ್ತಾರವಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ.